ಕ್ರೀಡೆಯಿಂದ ಪತ್ರಕರ್ತರ ಸಂಘಟನೆ ಬಲಗೊಳ್ಳುವ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುತ್ತದೆ ಎಂದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ಬಿ ರಾಘವ್ ಹೇಳಿದರು. ಕೊಡಗು ಪ್ರೆಸ್ ಕ್ಲಬ್ ವತಿಯಿಂದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಮೈದಾನದಲ್ಲಿ ಏರ್ಪಡಿಸಿದ್ದ ಕೊಡಗು ಜಿಲ್ಲಾ ಮಟ್ಟದ ಪತ್ರಕರ್ತರ ವಾಲಿಬಾಲ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಯ್ದುಕೊಳ್ಳಲು ಕ್ರೀಡೆ ಸಹಕಾರಿಯಾಗಿದೆ. ಸದಾ ಕೆಲಸದ ಒತ್ತಡದಲ್ಲಿರುವ ಪತ್ರಕರ್ತರು ಕ್ರೀಡಾಕೂಟಗಳಿಂದ ಮನೋಲ್ಲಾಸ ಪಡೆಯಬಹುದು. ನಾಯಕತ್ವ ಕೌಶಲ್ಯ ಅಭಿವೃದ್ಧಿಗೊಳ್ಳುತ್ತದೆ. ಎಲ್ಲರೂ ಒಗ್ಗೂಡಿದಾಗ ಸಂಘಟನೆ ಬಲಿಷ್ಠಗೊಳ್ಳುತ್ತದೆ ಎಂದರು.
ಕೌಶಲ್ಯದ ಅಭಿವೃದ್ಧಿ ಆಗ್ತದೆ. ಕೇವಲ ಪತ್ರಕರ್ತರಿಗೆ ಬರೆಯುವ ಕೌಶಲ್ಯ ಇರ್ತದೆ, ಆದರೆ ಇಲ್ಲಿ ಈ ಒಂದೊಂದು ಕ್ರೀಡೆಯಲ್ಲಿ ಭಾಗವಹಿಸುವುದರ ಮೂಲಕ, ಈಗ ಉದಾಹರಣೆಗೆ ಹೇಳೋದಾದರೆ ವಾಲಿಬಾಲ್ನಲ್ಲಿ ಹೇಗೆ ಪಾಸ್ ಹಾಕಬೇಕು, ಎಲ್ಲಿಗೆ ಡ್ರಾಪ್ ಹಾಕಬೇಕು, ಏನು ಯಾವ ಬಾಲನ್ನು ಸ್ಮ್ಯಾಶ್ ಮಾಡಬೇಕು, ಆ ಕೌಶಲ್ಯದ ಅವಶ್ಯಕತೆ ಇಲ್ಲಿರ್ತದೆ. ದೈಹಿಕ ದೃಢತೆಯೊಂದಿಗೆ ಅದ್ರ ಜೊತೆಗೆ ಇಲ್ಲಿ ಅತಿ ಮುಖ್ಯವಾಗಿ ಮೇಡಮಿಗೆ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಯಾಕಂದರೆ ಇಲ್ಲಿ ಈ ಆಧುನಿಕ ಕಾಲದಲ್ಲಿ ಪತ್ರಕರ್ತರು ಕೇವಲ ವರದಿಯನ್ನು ಒಪ್ಪಿಸಲಿಕ್ಕೂ ಅಥವಾ ಜನರ ಜನಾಭಿಪ್ರಾಯವನ್ನು ಸಂಘಟಿಸಲಿಕ್ಕೂ ಇದಕ್ಕಷ್ಟೇ ಕಾರ್ಯ ಅಲ್ಲ, ಈ ಮಹಿಳೆಯರು ಕೂಡ ಸಬಲರು ಅನ್ನುವಂಥದ್ದನ್ನು ತೋರ್ಪಡಿಸ್ತಾ ಇದ್ದಾರೆ. ಮಹಿಳಾ ಕ್ರೀಡಾಪಟುಗಳು ನಮಗೆ ಕಾಣ್ಬರ್ತಾ ಇದ್ದಾರೆ. ಇದು ಅತಿ ಮುಖ್ಯವಾದಂತಹ ವಿಷಯ. ಇದು ನಿಜವಾಗಿ ಈ ಇನಿಷಿಯೇಷನ್ ಇದೆಯಲ್ಲ, ಇದು ಪತ್ರಕರ್ತರ ಸಂಘದ ಒಂದು ಅತ್ಯುತ್ತಮ ಹೆಜ್ಜೆ. ನೀವು ಇತಿಹಾಸವನ್ನು ರಚಿಸ್ತಾ ಇದ್ದೀರಿ, ಎಲ್ಲರೂ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಉದ್ಯೋಗಿಗಳಿದ್ದಾರೆ ಅಥವಾ ವಿದ್ಯಾರ್ಥಿಗಳಿದ್ದಾರೆ ಅಥವಾ ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದು ನಿಜವಾಗಿ ಒಂದು ರೀತಿ ಅತ್ಯುತ್ತಮ ಹೆಜ್ಜೆ, ಸುಮಾರು ವರ್ಷದ ಕನಸು ಅಂತ ಹೇಳ್ತಾ ಇದ್ದಾರೆ.
ಮಡಿಕೇರಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಂದ್ರೀರ ಮೋಹನ್ ದಾಸ್ ಮಾತನಾಡಿ, ಕ್ರೀಡೆಯು ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ದೈನಂದಿನ ಜಂಜಾಟದಲ್ಲಿರುವ ಪತ್ರಕರ್ತರು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವುದು ಅವಶ್ಯಕ. ಸದಾ ಚಟುವಟಿಕೆಯಿಂದ ಇದ್ದು ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದರು. ಪತ್ರಿಕೋದ್ಯಮ ವೃತ್ತಿ ವಿಭಿನ್ನವಾಗಿದ್ದು ಸದಾ ಸುದ್ದಿಯ ಭರಾಟೆಯಲ್ಲಿರುತ್ತಾರೆ. ಪ್ರತಿದಿನದ ಆಗುಹೋಗುಗಳನ್ನು ತಕ್ಷಣಕ್ಕೆ ಜನರಿಗೆ ತಿಳಿಸುವಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಎಲ್ಲ ಪತ್ರಕರ್ತರ ಪರಿಚಯ ಇದೆ. ಅವರ ದೈನಂದಿನ ಚಟುವಟಿಕೆ ನೋಡಿದ್ರೆ ಕೈಯಲ್ಲಿ ಒಂದು ಡೈರಿ, ಓಡಾಟ, ಬ್ಯುಸಿ ಕಂಡ್ರು ತುಂಬ ಒಂದು ಒತ್ತಡದ ಜೀವಮಾನದಲ್ಲಿ ಇರ್ತಾ ಇದ್ರು. ಬಟ್ ಇವತ್ತು ನೋಡಿದ್ರೆ ಯಾವುದೋ ಒಂದು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಥರ ಶಾರ್ಟ್ಸು, ಟೀ ಶರ್ಟ್ ಎಲ್ಲ ಹಾಕಿ ಮುಖದಲ್ಲಿ ನಗು ಎಲ್ಲ ಕಾಣ್ತಾ ಇದೆ. ಏನೋ ಅವರಲ್ಲಿ ಒಂದು ಹುರುಪು ಕಾಣ್ತಾ ಇದೆ, ಖುಷಿ ಕಾಣ್ತಾ ಇದೆ. ನನಗೂ ಅವ್ರು ನೋಡೋದಕ್ಕೆ ಖುಷಿ ಆಗ್ತಾ ಉಂಟು. ಸೊ ಅವರ ದೈನಂದಿನ ಒತ್ತಡದ ಬದುಕಿನಲ್ಲಿ ಇದು ಒಂದು ಬಿಡುವು ಮಾಡಿಕೊಂಡು ಒಂದು ಪ್ರೆಸ್ ಕ್ಲಬ್ ಹಾಗೂ ಪತ್ರಕರ್ತರ ಸಂಘದವರು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕಾಲಕಾಲಕ್ಕೆ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ನಾವು ಮಳೆಗಾಲದಲ್ಲಿ ನೋಡ್ತೀವಿ, ಅವರು ಕೆಸರುಗದ್ದೆ ಓಟ ನೋಡಿದ್ದೀವಿ. ಬೇರೆ ಬೇರೆ ಚಟುವಟಿಕೆಗಳನ್ನು ಈ ನಮ್ಮ ಮಡಿಕೇರಿ ಕೊಡಗು ಪ್ರೆಸ್ ಕ್ಲಬ್ ಅವರು ಆಯೋಜಿಸಿಕೊಂಡು ಬಂದು ನಮ್ಮ ಪತ್ರಕರ್ತರ ಮಿತ್ರರಲ್ಲಿ ಒಂದು ಅವರ ಮಾನಸಿಕ ಸ್ಥೈರ್ಯವನ್ನು ತುಂಬ ಸ್ಥೈರ್ಯವನ್ನು ಹೆಚ್ಚು ಮಾಡಲಿಕ್ಕೆ ಇದು ಸಹಕಾರಿ ಆಗುತ್ತೆ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ಈ ಒಂದು
ಉದ್ಯಮಿ ಶಂಕರ್ ಪೂಜಾರಿ ಮಾತನಾಡಿ, ಪತ್ರಕರ್ತರು ಬಿಡುವಿನ ಸಮಯದಲ್ಲಿ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಕ್ರೀಡಾ ಸ್ಫೂರ್ತಿ ಜೀವನಕ್ಕೂ ಸಹಕಾರಿಯಾಗಲಿದೆ ಎಂದರು.
ಈಗಾಗಲೇ ಇವರು ಕೊಡಗು ಪ್ರೆಸ್ ಕ್ಲಬ್ ಕಡೆ ವತಿಯಿಂದ ವಾಲಿಬಾಲ್ ಪಂದ್ಯವನ್ನು ಆಯೋಜಿಸಿದ್ದಾರೆ. ಇದಕ್ಕೆ ಶುಭ ಹಾರೈಸುತ್ತಾ ಈ ಪಂದ್ಯವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರಿ. ಹೀಗೆ ಮತ್ತೆ ಮತ್ತೆ ಇನ್ನೂ ವರ್ಷ ವರ್ಷಕ್ಕೆ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಮಾಡುತ್ತಾ, ಕ್ರಿಕೆಟು, ಕಬಡ್ಡಿ, ನೆಕ್ಸ್ಟ್ ಏನು ಕಬಡ್ಡಿ ಮಾಡ್ಬೇಕಂತ ಇವ್ರ ಮನಸ್ಸಲ್ಲಿದೆ ಅಂತ ಹೇಳ್ತಾ ಇದ್ರು ಆಗ. ನೆಕ್ಸ್ಟ್ ಅದನ್ನು ಮಾಡ್ಕೊಂಡು ಹೋಗ್ಲಿ ಅಂತ ಈ ಬಿಡು ಜಂಜಾಟದಲ್ಲಿ ಕೂಡ ಈ ಪ್ರೋಗ್ರಾಮ್ಗಳನ್ನೆಲ್ಲ ಮಾಡಿಕೊಂಡು ಖುಷಿ ಖುಷಿಯಲ್ಲಿ ಇವ್ರು ಇರ್ತಾರಲ್ಲ, ಅದನ್ನ ನೋಡುವಾಗ ನನಗೊಂಥರ ಇದರಲ್ಲಿ ಈ ಒತ್ತಡದಲ್ಲೂ ಇವ್ರು ಈ ತರ ಆಡ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡೆ. ಬಟ್ ನೋಡುವಾಗ ಒಂದಿನ ಬಿಡು ಮಾಡ್ಕೊಂಡು ಈ ತರ ಆಡ್ತಾ ಇದ್ದಾರೆ ಅಂತ ಖುಷಿ ಆಯ್ತು ಒಂಥರ ನೋಡುವಾಗ. ಮುಂದೆನೂ ಹೀಗೆ ಇಂಥ ಪ್ರೋಗ್ರಾಮ್ಗಳನ್ನು ಮಾಡಿಕೊಂಡು ತುಂಬಾ ಜನಗಳಿಗೆ ಒಂದು ಖುಷಿ ಕೊಟ್ಕೊಂಡು, ನಾವು ಕ್ರೀಡೆಯಲ್ಲೂ ಕೂಡ ಭಾಗವಹಿಸ್ತೇವೆ ಅನ್ನೋದನ್ನು ತೋರಿಸ್ಕೊಂಡು ಹೀಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇರಲಿ ಅಂತ.
ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ, ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ಆದರ್ಶ್ ಕಲೆಗಾರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಅನು ಕಾರ್ಯಪ್ಪ, ಖಜಾಂಚಿ ಆನಂದ್ ಕೊಡಗು, ಕ್ರೀಡಾಕೂಟ ಸಂಚಾಲಕ ಲೋಹಿತ್ ಮಾಗುಲು ಉಪಸ್ಥಿತರಿದ್ದರು. ಬಳಿಕ ಐದು ತಂಡಗಳ ನಡುವೆ ಟ್ರೋಫಿಗಾಗಿ ಜಿದ್ದಾಜಿದ್ದಿನ ಪೈಪೋಟಿ ನಡೆಯಿತು.